ಆದ್ಯ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಶ್ರಾವಣ ಮಾಸದ ಶುಭಾಶಯಗಳನ್ನು ಕೋರ್ತಾ, ಶ್ರಾವಣ ಮಾಸದ ಕೊನೆಯ ವಾರದ ಅಂಗವಾಗಿ ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಿಸಲಾಯಿತು ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸಲಾಯಿತು. ಹಿಂದೂ ಸಂಪ್ರದಾಯದಂತೆ ಶ್ರಾವಣ ಮಾಸವು ವಿಶೇಷವಾದ ದಿನವಾಗಿದ್ದು, ಶ್ರಾವಣ ಮಾಸದಲ್ಲಿ ತಾಲೂಕಿನ ವಿವಿಧ ಮನೆಗಳಲ್ಲಿ ವಿಶೇಷವಾದ ಪೂಜಾ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ.
ಶಾಂತಾಯ ಶುಭಮಂಗಳು. ಪ್ರಥಮದಲ್ಲಿ ಎನ್ನ ಆರಾಧ್ಯ ಒಡೆಯರಾದ ಶ್ರೀ ಅಧ್ಯಮತ್ ವೀರಲಿಂಗ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿವಸ ಮಾಧ್ಯಮದ ಹಾಗೂ TV ಚಾನೆಲ್ಗಳ ಒಂದು ಸಂಪರ್ಕ ಕೇಂದ್ರದ ಒಬ್ಬರ ಅಧಿಕಾರಿಗಳಾಗಿರ್ತಕ್ಕಂಥವರು ಹಾಗೂ ಪ್ರಚಾರಕರಾಗಿರ್ತಕ್ಕಂತಹ ಶ್ರೀಯುತ ಸತೀಶ್ ಅವರ ಒಂದು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತಾಚರಣೆಯನ್ನು ಇವತ್ತಿನ ದಿವಸ ನಾವು ವೈದಿಕ ವೃಂದದವರು, ವೇದಮೂರ್ತಿ ಮೋಹನ್ ಶಾಸ್ತ್ರಿಗಳವರು ಹಾಗೂ ನಾವು ಕೂಡ ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಹೇಗಪ್ಪ ಅಂತಂದ್ರೆ, ಒಂದು ಮನೆಯಲ್ಲಿ ತಾವು ಮಾಡತಕ್ಕಂತಹ ಕೆಲಸ ಪರರಿಗೂ ಮತ್ತು ಸಮಾಜಕ್ಕೂ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಶ್ರೀಯುತ ಸತೀಶ್ ಅವರ, ಆದ್ಯ ನ್ಯೂಸ್ನ ಪ್ರಚಾರಕರಾಗಿರ್ತಕ್ಕಂತಹ ಶ್ರೀಯುತ ಸತೀಶ್ ಅವರು ತಮ್ಮ ಮನೆಯಲ್ಲೇ ಆಗಿರ್ತಕ್ಕಂತಹ ಸತ್ಯನಾರಾಯಣ ವ್ರತಾಚರಣೆ ಮತ್ತೊಬ್ಬರಿಗೂ ಕೂಡ ಇದು ಅದರ ಬಗ್ಗೆ ಮಾಹಿತಿ ತಿಳಿಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇದನ್ನ ಕೇಳಿ ಅಂತ ಹೇಳ್ತಾ, ಸತ್ಯನಾರಾಯಣ ಕಥಾಶ್ರವಣ ಅನ್ನತಕ್ಕಂಥದ್ದು ಸ್ವತಃ ಭಗವಂತನೇ ಋಷಿಮುನಿಗಳಿಂದ, ಸ್ವತಃ ಭಗವಂತನೇ ನಾರದರಿಗೆ ಉಪದೇಶವನ್ನು ಮಾಡಿರ್ತಕ್ಕಂತಹ ಕಥಾಶ್ರವಣವೇ ಸತ್ಯನಾರಾಯಣ ಕಥಾಶ್ರವಣ. ಈ ಒಂದು ಪ್ರಪಂಚದಲ್ಲಿ ಅತಿ ಬೇಗನೆ ಫಲವನ್ನು ಕೊಡ್ತಕ್ಕಂಥದ್ದು, ಅತಿ ಬೇಗನೆ ಸುಲಭವಾಗಿ ಮಾಡ್ತಕ್ಕಂತಹ ಒಂದು ವೃತ ಯಾವುದಾದ್ರೂ ಇದ್ದರೆ ಅದು ಒಂದು ಸತ್ಯನಾರಾಯಣ ಕಥಾಶ್ರವಣ ಅಂತ ಹೇಳಿ ಶಾಸ್ತ್ರಕಾರ ಹೇಳ್ತಾರೆ. ಹಾಗಾಗಿ ಈ ಕಥಾಶ್ರವಣವನ್ನು ಯಾವ ಮನುಷ್ಯನಿಗೆ ಭಕ್ತಿ ಶ್ರದ್ಧೆ ಉಂಟಾಗುತ್ತೋ ಆ ಸಂದರ್ಭದಲ್ಲಿ ಆ ಒಂದು ಭಕ್ತಿಯಿಂದ ಏಕಾಗ್ರತೆಯಿಂದ ಸತ್ಯನಾರಾಯಣ ಕಥಾಶ್ರವಣವನ್ನು ಮಾಡುವುದರಿಂದ ಬೇಗನೆ ಫಲ ದೊರಕುತ್ತೆ ಅನ್ನೋದು ಕೂಡ ಶಾಸ್ತ್ರದ ವಾಣಿ. ವಿಶೇಷವಾಗಿ ಇದನ್ನು ಶ್ರಾವಣ ಮಾಸದಲ್ಲೇ ಹೆಚ್ಚಿಗೆ ನಮ್ಮ ಜನರು ಸಂಪ್ರದಾಯ ಮುಖಾಂತರ ಆಚರಣೆ ಮಾಡ್ತಾ ಬಂದಿದ್ದಾರೆ. ಯಾಕಪ್ಪ ಅಂದರೆ ಶ್ರಾವಣ ಮಾಸದಲ್ಲಿ ಯಾರು ಶ್ರವಣವನ್ನ ಮಾಡ್ತಾರೆ, ಒಳ್ಳೆಯದನ್ನು, ಉತ್ತಮವಾಗಿರ್ತಕ್ಕಂಥದ್ದನ್ನು ಯಾರು ಪುರಾಣ ಪ್ರವಚನಗಳನ್ನು ಶ್ರವಣ ಮಾಡ್ತಾರೆ, ಅವರಿಗೆ ಅವರಲ್ಲಿರ್ತಕ್ಕಂತಹ ದೋಷಗಳು ಕಳೆದು ಅವರಿಗೆ ಒಂದು ಒಳ್ಳೆಯ ಭವಿಷ್ಯ ದೊರಕುತ್ತೆ ಅನ್ನೋದು ಶಾಸ್ತ್ರಜ್ಞರ ವಾಣಿ. ಹಾಗಾಗಿ ಈ ಒಂದು ಕಥಾಶ್ರವಣವನ್ನು ಕೂಡ, ಸತ್ಯನಾರಾಯಣ ಕಥಾಶ್ರವಣವನ್ನು ಕೂಡ ಪ್ರತಿಯೊಬ್ಬರ ಭಕ್ತರು ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಈ ರೀತಿ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಈ ಸತ್ಯನಾರಾಯಣ ಕಥಾಶ್ರವಣ ಒಂದು ಫಲದಿಂದ ಎಲ್ಲರಿಗೂ ಕೂಡ ಉಂಟಾಗಲಿ ಹಾಗೂ ಈ ಒಂದು ಕಥಾಶ್ರವಣ ಮಾಡಿರ್ತಕ್ಕಂತಹ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು. ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ವೇದಮೂರ್ತಿ ಮೋಹನ್ ಶಾಸ್ತ್ರಿಗಳವರು ವಡ್ನಾಳ್ ಒಂದೆರಡು ನುಡಿಮುತ್ತುಗಳು ಹೇಳ್ತಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಈಗಾಗಲೇ ಹೇಳ್ದಂಗೆ ಶ್ರಾವಣ ಮಾಸದಲ್ಲಿ ಈ ಒಂದು ಪುರಾಣಗಳು, ಪ್ರವಚನಗಳು, ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತಕಥೆಗಳು ಇವನ್ನೆಲ್ಲ ನಾವು ಶ್ರವಣ ಮಾಡೋದ್ರಿಂದ ನಮ್ಮ ದೇಹದಲ್ಲೇ ಆಗಲಿ ಮತ್ತು ಮಾನಸಿಕವಾಗಲಿ ಅಥವಾ ಮನೆಯಲ್ಲಾಗಲಿ ಉತ್ತಮವಾದಂತಹ ಒಂದು ಧನಾತ್ಮಕ ಶಕ್ತಿ ನಮ್ಮಲ್ಲಿ ನೆಲೆಗೊಳಿಸುತ್ತೆ. ಯಾಕೆ ಅಂತಂದರೆ ನಮ್ಮ ಪುರಾಣಗಳಲ್ಲಿ ಮತ್ತು ನಮ್ಮ ಋಷಿಮುನಿಗಳು ಕೂಡ ಆಧ್ಯಾತ್ಮದ ಒಂದು ವಿಚಾರವನ್ನು ಇಟ್ಕೊಂಡೇ ಕೂಡ ಈ ಶ್ರಾವಣ ಮಾಸದಲ್ಲಿ ಇಂತಹ ಒಂದು ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅನಾದಿ ಕಾಲದಿಂದಲೂ ಕೂಡ ಮಾಡ್ತಾ ಇದ್ರು. ಆ ಅನಾದಿ ಕಾಲದಿಂದಲೂ ಕೂಡ ಕೆಲವು ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಮತ್ತು ನಗರಗಳಲ್ಲಿ ಈ ಶ್ರಾವಣ ಮಾಸದಲ್ಲಿ ಪ್ರತಿ ವಾರವೂ ಕೂಡ ಈ ಶನಿ ಮಹಾತ್ಮೆಯನ್ನ ಹೇಳಿಸ್ತಕ್ಕಂಥ ಕಥೆಯನ್ನ ಶ್ರವಣ ಮಾಡ್ತಕ್ಕಂಥದ್ದು ಮತ್ತು ಕೆಲವು ಪುರಾಣಗಳನ್ನು ಪ್ರವಚನಗಳನ್ನು ಮಾಡ್ತಕ್ಕಂಥದ್ದು, ಹಳ್ಳಿಗಳಲ್ಲಿ ದೇವಾಲಯಗಳ ಒಂದು ಸಭಾಂಗಣದಲ್ಲಿ ಉತ್ತಮವಾದ ವಿಚಾರವಂತರನ್ನ ಕರೆಸಿ, ಪಂಡಿತರನ್ನ ಕರೆಸಿ, ಊರಿನ ಗುರುಗಳನ್ನ ಕರೆಸಿ, ಮಹಾಸ್ವಾಮೀಜಿಗಳನ್ನ ಕರೆಸಿ ಅವು ಗ್ರಾಮಸ್ಥರಿಗೆ ಉತ್ತಮ ವಿಚಾರಗಳನ್ನ ಶ್ರವಣವನ್ನು ಮಾಡಿಸ್ತಾ ಇದ್ರು. ಯಾಕೆ ಅಂತಂದ್ರೆ ಆ ಗ್ರಾಮದಲ್ಲಿ ಸದಾಕಾಲ ಭಗವಂತನ ಒಂದು ಸ್ಮರಣೆ ನೆಲೆಸಿರಲಿ ಅನ್ನೋ ಉದ್ದೇಶದಿಂದ ಇವೆಲ್ಲ ಮಾಡ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ಈ ಮಾಧ್ಯಮಗಳು ಮತ್ತು ಹೆಚ್ಚು ಹೆಚ್ಚು ಈ ಮೊಬೈಲ್ನ ಒಂದು ಅವಂತರ ಮತ್ತು ಬೇರೆ ರೀತಿಯ ಚಟುವಟಿಕೆಗಳ ಒಂದು ಸೃಷ್ಟಿಯ ಕಾರಣದಿಂದಾಗಿ ಇಂತಹ ಒಂದು ಕಾರ್ಯಗಳನ್ನ ಮಾಡ್ತಕ್ಕಂತಹ ಒಂದು ಅಭಿವೃದ್ಧಿಯ ಬೆಳವಣಿಗೆಗಳೆಲ್ಲ ಕಮ್ಮಿ ಆಗ್ತಾ ಇದೆ. ಇದನ್ನ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮ್ಮ ಮನಸ್ಸಿಗೆ ನೆಮ್ಮದಿಯ ಜೊತೆಗೆ ಭಗವಂತನ ಸಾಕ್ಷಾತ್ಕಾರವನ್ನು ನಾವು ಮೈಗೂಡಿಸಲಿಕ್ಕೆ ಮತ್ತೆ ಭಗವಂತನನ್ನ ಸ್ಮರಣೆ ಮಾಡಲಿಕ್ಕೆ ಉತ್ತಮವಾದ ಅವಕಾಶಗಳನ್ನು ಮಾಡಬೇಕಾಗುತ್ತೆ. ಈ ಒಂದು ನಮ್ಮ ಮಾಧ್ಯಮದ ಪ್ರತಿನಿಧಿಯಾಗಿರ್ತಕ್ಕಂತಹ ಆತ್ಮೀಯರಾದ ಸತೀಶ್ ಅವರು ಈ ಒಂದು ತಮ್ಮ ಗೃಹದಲ್ಲಿ, ಸ್ವಗೃಹದಲ್ಲಿ ತಮ್ಮ ಆತ್ಮೀಯರು ಬಂಧು ಬಳಗದವರನ್ನೆಲ್ಲ ಕರೆಸ್ಬಿಟ್ಟು ಒಂದು ಉತ್ತಮವಾದಂತಹ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯನ್ನ ಮಾಡಿಸಿದ್ದಾರೆ ಇವತ್ತು. ಯಾಕೆ ಅಂತಂತಂದ್ರೆ ನಾವು ಮೀಡಿಯಾದವರಾದವರು ಕೂಡ ಉತ್ತಮ ಧಾರ್ಮಿಕ ಚಿಂತನೆಗಳನ್ನು ಇಟ್ಕೊಂಡು ಜನಗಳಲ್ಲಿ ಒಂದು ಉತ್ತಮ ಅಭಿವೃದ್ಧಿಯ ಧಾರ್ಮಿಕ ಒಂದು ಮನೋಭಾವಗಳನ್ನ ಬೆಳೆಸಬೇಕು ಅನ್ನೋ ಒಂದು ಮಹತ್ತರ ಉದ್ದೇಶದಿಂದ ತಾವು ಕೂಡ ಒಂದು ಮನೆಯಲ್ಲಿ ಇವತ್ತಿನ ದಿನ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡಿಬಿಟ್ಟು ಎಲ್ಲರನ್ನ ಅವರ ಆತ್ಮೀಯರನ್ನ ಕರೆಸಿ ಅವರದೇ ಆದಂತಹ ಒಂದು ಭಕ್ತಿ ಭಾವನೆಗಳಲ್ಲಿ ನೆಲೆಯೂರ್ಲಿಕ್ಕೆ ಸಹಕಾರಿಯಾಗಿದ್ದಾರೆ ಮತ್ತು ಕಾರಣಕರ್ತರಾಗಿದ್ದಾರೆ. ಆ ಕುಟುಂಬದವರಿಗೂ ಮತ್ತು ನಮ್ಮ ಈ ಭೂಮಂಡಲದಲ್ಲಿರ್ತಕ್ಕಂತಹ ಎಲ್ಲ ಆಸ್ತಿಕ ಭಕ್ತರಿಗೂ ಕೂಡ ಶ್ರೀ ಸತ್ಯನಾರಾಯಣ ಸ್ವಾಮಿ ಸದಾಕಾಲ ಶುಭಾಶೀರ್ವಾದವನ್ನು ಕೊಡಲಿ ಮತ್ತು ಗ್ರಾಮದಲ್ಲಿರ್ತಕ್ಕಂತಹ ರೈತ ವರ್ಗದವರಿಗೆ, ರೈತಾಪ ವರ್ಗದವರಿಗೆ ವರುಣನ ಕೃಪೆ ಸದಾಕಾಲ ಆಗಲಿ, ಅವ್ರು ಬೆಳೆದಂತಹ ಬೆಳೆಗಳು ಎಲ್ಲವೂ ಕೂಡ ಉತ್ತಮವಾಗಲಿ. ನಮ್ಮ ಈ ಒಂದು ಭೂಪ್ರದೇಶದಲ್ಲಿ, ನಮ್ಮ ಒಂದು ಈ ಜೀವನ ಮಟ್ಟದಲ್ಲಿ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ರಹಿತವಾದಂತಹ ಒಂದು ವಾತಾವರಣ ಸೃಷ್ಟಿಯಾಗಲಿ, ಸಫಲತೆಯನ್ನು ಎಲ್ಲರಿಗೂ ಕೂಡ ಭಗವಂತ ಕೊಡಲಿ ಅಂತೇಳಿ ನಾವೆಲ್ಲರಿಗೂ ಶುಭವನ್ನು ಹಾರೈಸ್ತೇವೆ.